ಜೈ ಓಶೋ. ಋಭುಗೀತಾ ಬ್ರಹ್ಮಾನಂದ ಪ್ರಕರಣಂ. ಮೂಲ ಶ್ರೀ ಶಿವರಹಸ್ಯದ ಷಷ್ಠಾಂಶದಲ್ಲಿ ಇದು 19ನೆಯ ಅಧ್ಯಾಯವಾಗಿದೆ. ಋಭುಮುನಿಗಳು ಹೇಳುತ್ತಿರುವರು, ಎಲೈ ನಿದಾಘಮುನಿಯೇ, ಈಗ ಮೂರು ಲೋಕಗಳಲ್ಲೂ ದುರ್ಲಭವಾದ ಮತ್ತು ಕೇಳಿದೊಡನೆ ಮುಕ್ತಿಯುಂಟಾಗುವಂತಹ ಬ್ರಹ್ಮಾನಂದವನ್ನು ಹೇಳುವೆನು ಕೇಳು ಎಂದು ಮತ್ತೆ ಋಭುಮುನಿಯು ಆನಂದಾತ್ಮ ಸ್ವರೂಪವನ್ನು ಬೋಧಿಸತೊಡಗಿದನು. ಸರ್ವೋತ್ತಮವಾದ ಆನಂದಮೂರ್ತಿಯಾದ ಆತ್ಮನು ನಾನು, ಆತ್ಮಾನಂದವೆಲ್ಲವೂ ನಾನೇ, ಪರಿಪೂರ್ಣವಾದ ಆನಂದ ಸ್ವರೂಪನು ನಾನು. ಈ ಜಗತ್ತು ಆನಂದಮಯವು, ಸದಾ ಆನಂದ ರೂಪನು, ಅನಂತನು ಅಂದರೆ ಕೊನೆ ಅಥವಾ ನಾಶವಿಲ್ಲದವನು ನಾನು. ಈ ಮನವು ನಿತ್ಯಾನಂದ ಸ್ವರೂಪವು, ನಾನು ಜ್ಞಾನಾನಂದ ಸ್ವರೂಪನು. ಈ ಜಗತ್ತು ಆತ್ಮಾನಂದ ರೂಪವು, ಶುದ್ಧವಾದ ಆನಂದ ಸ್ವರೂಪನು ನಾನು, ಶುದ್ಧವಾದ ಜ್ಞಾನ ಸ್ವರೂಪನು ನಾನು ಎಂಬುದಾಗಿ ಪ್ರಯತ್ನಪೂರ್ವಕವಾಗಿ ನೀನು ಭಾವಿಸು. ಆ ಭಾವನೆಯಿಂದ ಪ್ರಪಂಚವೆಲ್ಲವೂ ಮಾಯವಾಗಿ ನಿನಗೆ ಖಂಡಿತವಾಗಿ ಮುಕ್ತಿಯು ಲಭಿಸುವುದು. ನಾನು ಯಾವಾಗಲೂ ಸತ್ಯ ಸ್ವರೂಪನು, ಅತ್ಯುತ್ಕೃಷ್ಟವಾದ ಜ್ಯೋತಿಯು ನಾನು, ನಿತ್ಯನೂ ಜ್ಞಾನ ಸ್ವರೂಪನೂ ಆನಂದ ರೂಪನೂ ನಾನಾಗಿರುವೆನು. ಅಸತ್ಯತೆಯು ನನ್ನಲ್ಲಿ ಯಾವಾಗಲೂ ಇಲ್ಲ, ಅಸತ್ಯ ವಸ್ತುವೆಂಬುದೇ ಇಲ್ಲ, ಅಸತ್ಯವಾದ ಪ್ರಪಂಚ ಸ್ವರೂಪತೆಯು ನನ್ನಲ್ಲಿಲ್ಲ, ಅಸತ್ಯವಾದ ಮನೋಮಯತೆಯು ನನ್ನಲ್ಲಿಲ್ಲ, ಅಸತ್ಯವಾದ ನಾನಾ ಬಗೆಯ ಹೆಸರುಗಳು ನನಗಿಲ್ಲ, ಕೆಟ್ಟದ್ದನ್ನೇ ಆಲೋಚಿಸುವಂತಹ ಮನಸ್ಸು ನನಗಿಲ್ಲ, ಮಾಯಾಮಯವಾದ ಈ ಪ್ರಪಂಚವೂ ಇಲ್ಲ, ಮಾಯಾಮಯನಾದ ಮಾನವನೂ ಇಲ್ಲ. ನಾನೇ ಪರಬ್ರಹ್ಮನು, ಯಾವಾಗಲೂ ನಾನೋರ್ವನೇ ಇರುವವನು. ಇದು ಬೇರೆಯದು ಎನ್ನುವುದು ಯಾವುದೂ ಇಲ್ಲ, ಎಲ್ಲವೂ ನಾನೇ. ನಾನು ಬ್ರಹ್ಮನು, ಶುದ್ಧನು, ಎಲ್ಲವೂ ಬ್ರಹ್ಮ ವಸ್ತುವೇ. ಈ ಜಗತ್ತು ಯಾವಾಗಲೂ ಇಲ್ಲ, ಮನಸ್ಸೇ ಜಗತ್ತಿನ ರೂಪವು, ಮನವೇ ಜಗತ್ತು, ಮನಸ್ಸೇ ಶರೀರವು. ಅಂದರೆ ಎಲ್ಲವೂ ಮನಸ್ಸಿನ ಭ್ರಾಂತಿಯ ಕಲ್ಪನೆಗಳು. ಮನಸ್ಸೇ ಮಹಾದೋಷವು, ದೋಷಗಳಂತೆ ಅನೇಕಾನಿಷ್ಟಗಳನ್ನು ಉಂಟು ಮಾಡುವುದು. ಹುಡುಗರಂತೆ ಮನವೇ ನಾನಾ ಚೇಷ್ಟೆಗಳನ್ನಾಡುವುದು. ಆ ಮನವೇ ಮಹಾಮಾಯೆಯು, ಮನವೇ ಅಸತ್ಯವು. ಮನಸ್ಸು ದೇಹವೇ ಆತ್ಮನೆಂಬ ಭ್ರಮೆಯನ್ನು ಉಂಟು ಮಾಡುವುದು. ವಸ್ತುತಃ ಮನವೂ ಇಲ್ಲ. ಮೊಲದ ಕೊಂಬಿನಂತೆಯೂ ಬಂಜೆಯ ಕುಮಾರನಂತೆಯೂ ಆ ಮನವು ಯಾವಾಗಲೂ ಇರುವುದಿಲ್ಲ. ಅಸತ್ಯವು. ಆದುದರಿಂದ ಮನವೆಂಬುದು ಇಲ್ಲ, ಮನಸ್ಸಿನ ಕಲ್ಪನೆಯಾದ ಜಗತ್ತೂ ಇಲ್ಲ. ಬ್ರಹ್ಮ ವಸ್ತುವಿನ ಹೊರತಾಗಿ ಜಗತ್ತಿಲ್ಲವು. ಅದು ಚೈತನ್ಯ ರೂಪವು, ನಿರ್ಗುಣವು. ಅಂತಹ ಬ್ರಹ್ಮ ವಸ್ತುವೇ ನಾನು. ಮನಸ್ಸೇ ಸಂಸಾರವು, ಮನಸ್ಸೇ ಪರಿವಾರವು, ಮನವೇ ಬಂಧನವು, ಮನವೇ ಪಾಪವು, ಮನವೇ ಮಹಾ ದುಃಖವು, ಮನವೇ ಸ್ಥೂಲ ಶರೀರವು, ಮನವೇ ಸೂಕ್ಷ್ಮ ಶರೀರವು, ಮನವೇ ಪ್ರಪಂಚವು, ಮನವೇ ಅಸತ್ಯವು, ಮನವೇ ಚತುರ್ಮುಖ ಬ್ರಹ್ಮನು, ಮನವೇ ಹರಿಯು, ಮನವೇ ಶಿವನು. ಎಲ್ಲರೂ ಮನಸ್ಸಿನ ಕಲ್ಪನೆಗಳು. ಮನವೇ ಇಂದ್ರಜಾಲವು, ಮನವೇ ಸಂಕಲ್ಪವು, ಮನವೇ ಮಹಾಪಾಪವು, ಮನಸ್ಸೇ ದುರಾತ್ಮವಾದುದು. ಎಲ್ಲವೂ ಎನ್ನುವುದು ಮನಸ್ಸೇ. ಮನವೇ ಮಹಾಭಯವು, ಮನಸ್ಸೇ ಪರಬ್ರಹ್ಮ. ಒಟ್ಟಿನಲ್ಲಿ ಎಲ್ಲವೂ ಮನವೇ. ಮನವೇ ಜ್ಞಾನಾಕಾರವು, ಜ್ಞಾನಾಕಾರವೇ ಮನವು, ಜ್ಞಾನಾಕಾರವೇ ಪರಮ ರೂಪವು, ಜ್ಞಾನವೇ ಪರಮ ಪದವಿಯು. ನಾನೇ ಪರಬ್ರಹ್ಮ ವಸ್ತುವು, ಪರಬ್ರಹ್ಮ ವಸ್ತುವು ನಾನೇ. ನಿತ್ಯ ತೃಪ್ತನಾದ ಆತ್ಮವೋ ನಾನು, ಆನಂದಮೂರ್ತಿಯೋ ನಾನು, ಜ್ಞಾನಿಯೋ ನಾನು, ಜ್ಞಾನ ಸ್ವರೂಪನೋ ನಾನು, ನಿತ್ಯ ಜ್ಞಾನ ಸ್ವರೂಪನೋ ನಾನು, ನಿರ್ಮಲನೋ ನಾನು, ಶಾಂತಮೂರ್ತಿಯೋ ನಾನು, ನಾನೇ ಕೇವಲ ಬ್ರಹ್ಮ ವಸ್ತುವು.
ನಾನು ಜ್ಞಾನವೆಂಬ ಜ್ಯೋತಿಯ ಬೆಳಕು, ಆನಂದ ರೂಪನು ನಾನು, ನಿತ್ಯನು ಜ್ಞಾನಿಯೂ ನಾನು, ಜ್ಞಾನವೂ ನಾನು, ಎಲ್ಲರಿಗೂ ಅತಿ ಪ್ರಿಯನಾದ ಆತ್ಮನು ನಾನು. ನಾನು ಎನ್ನುವವನು ನಾನೇ, ನಾನೋರ್ವನೇ ಜನನ ಮರಣಗಳಿಲ್ಲದೆ ಸ್ಥಿರವಾಗಿರುವವನು. ನಾನು ಸ್ವಯಂ ಸಿದ್ಧನು, ಎಲ್ಲವನ್ನು ಪ್ರೇರಿಸುವವನು ನಾನು. ನಾನೇ ನೀನು, ನೀನೇ ನಾನು, ಎಲ್ಲರ ಆತ್ಮನು ನಾನು. ಆದರೆ ನನ್ನಲ್ಲಿ ಎಲ್ಲ ಎಂಬ ಬಹುಭೇದವೂ ಇಲ್ಲ. ನಾನೇ ಪರಬ್ರಹ್ಮನು, ನಾನೇ ಸರ್ವೋತ್ತಮನು. ನನಗೆ ಅಹಂಕಾರವಿಲ್ಲ, ಸುಖ ದುಃಖಗಳಿಲ್ಲ, ದೋಷವಿಲ್ಲ, ಬುದ್ಧಿಯೂ ಇಲ್ಲ, ದೇಹವೂ ಇಲ್ಲ, ಇಂದ್ರಿಯಗಳೂ ಇಲ್ಲ. ನನಗೆ ಕುಲವಿಲ್ಲ, ಕಣ್ಣುಗಳಿಲ್ಲ, ಯೋಗ್ಯತೆ ಎಂಬುದಿಲ್ಲ, ಯಾವುದೂ ಇಲ್ಲ, ಜಪವಿಲ್ಲ, ಮಂತ್ರವಿಲ್ಲ, ಕಿವಿಗಳಿಲ್ಲ, ಎಲ್ಲಿಯೂ ಏನೂ ನನಗಿಲ್ಲವು. ನನಗೆ ಒಳಗು ಹೊರಗು ಎಂಬುದಿಲ್ಲ, ಬುದ್ಧಿ ಇಲ್ಲ, ವಯಸ್ಸೂ ಇಲ್ಲ, ತತ್ವವೂ ಇಲ್ಲ, ಲೋಕವೂ ಇಲ್ಲ, ಶಾಂತಿಯೂ ಇಲ್ಲ, ಚಲನೆಯೂ ಇಲ್ಲ. ನನಗೆ ಕಾಮವಿಲ್ಲ, ಕ್ರೋಧವಿಲ್ಲ. ನಿರ್ಗುಣವಾದ ನಿರ್ವಿಕಾರವಾದ ಶುದ್ಧವಾದ ಬ್ರಹ್ಮ ವಸ್ತುವೇ ನಾನಾದುದರಿಂದ ನನಗೆ ಭಿನ್ನವಾಗಿ ಯಾವುದೂ ಇಲ್ಲ. ನನಗೆ ರಾಗವಿಲ್ಲ, ಲೋಭವಿಲ್ಲ, ಸ್ತೋತ್ರವಿಲ್ಲ, ಸ್ತುತಿಸಲು ಬೇಕಾಗಿಲ್ಲ, ಮೋಹವೂ ನನಗಿಲ್ಲ, ಆಸೆಯೂ ನನಗಿಲ್ಲ, ಗುಣಗಳಿಲ್ಲ, ಭಂಡಾರವಿಲ್ಲ, ಬಾಲ್ಯವೂ ನನಗಿಲ್ಲ, ಯೌವನವೂ ನನಗಿಲ್ಲ, ಮುಪ್ಪು ನನಗಿಲ್ಲ. ಎಲ್ಲವೂ ಬ್ರಹ್ಮರೂಪವಾದುದರಿಂದ ಬ್ರಹ್ಮನ ಹೊರತು ಯಾವುದೂ ಇಲ್ಲ. ಆ ಬ್ರಹ್ಮನೇ ನಾನು. ಬ್ರಹ್ಮನ ಹೊರತಾಗಿ ಶ್ರೇಷ್ಠ ವಸ್ತುವೇ ಇಲ್ಲ, ನೀಚ ವಸ್ತುವೂ ಇಲ್ಲ, ಇದು ಎನ್ನುವ ವಸ್ತುವೂ ಇಲ್ಲ, ನಾವು ಎನ್ನುವ ವಸ್ತುವೂ ಇಲ್ಲ. ಆತ್ಮನ ಹೊರತು ಯಾವುದು ಯಾವಾಗಲೂ ಇಲ್ಲವು. ನಾನೇ ಆತ್ಮನು. ಆತ್ಮನ ಹೊರತಾಗಿ ಸುಖವಿಲ್ಲವೋ. ಆತ್ಮನ ಹೊರತಾಗಿ ನಾನು ಎಂಬುದು ಇಲ್ಲ. ನಾನು ಗ್ರಹಿಸುವವನೂ ಅಲ್ಲ, ಗ್ರಹಿಸಲ್ಪಡುವ ವಸ್ತುವು ವಸ್ತುತಃ ಇಲ್ಲ.
ಬಿಡುವಿಕೆಯು ನನ್ನಲ್ಲಿಲ್ಲ, ಬಿಡಲ್ಪಡುವ ವಸ್ತುವೇ ಪ್ರಪಂಚದಲ್ಲಿಲ್ಲವು. ಆದುದರಿಂದ ನನಗೆ ತ್ಯಾಜ್ಯ ವಸ್ತುವೂ ಗ್ರಾಹ್ಯ ವಸ್ತುವೂ ಇಲ್ಲವು. ಬಂಧನವೂ ಮುಕ್ತಿಯೂ ನನಗಿಲ್ಲ. ನನಗೆ ಹಿರಿಮೆ ಕಿರಿಮೆಗಳಿಲ್ಲ, ಹೊಗಳಿಕೆ ತೆಗಳಿಕೆಗಳಿಲ್ಲ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಹೊಲೆಯ ಮೊದಲಾದ ಜಾತಿ ಭೇದಗಳೂ ನನಗಿಲ್ಲ. ನಾನು ಪಡೆಯಬೇಕಾದುದು ಎಂಬುದಿಲ್ಲ. ಅಪಚಯ ಕ್ಷಯಗಳು ನನಗಿಲ್ಲ, ಭೋಗವೂ ನನಗಿಲ್ಲ, ಶಕ್ತಿಯೂ ನನಗಿಲ್ಲ, ಭೇದವೂ ನನ್ನಲ್ಲಿಲ್ಲ. ನಾನು ಅದ್ವಿತೀಯ ಬ್ರಹ್ಮ ಸ್ವರೂಪನಾದುದರಿಂದ ಜಗತ್ತಿನಲ್ಲಿ ಬ್ರಹ್ಮನ ಹೊರತಾಗಿ ಯಾವ ವಸ್ತುವೂ ಇಲ್ಲದುದರಿಂದ ನಾನೋರ್ವನೇ ಸತ್ಯನು, ಮಿಕ್ಕೆಲ್ಲವೂ ಅಸತ್ಯ. ನನಗೆ ಅಸತ್ಯವಾದ ಶರೀರವೇ ಇಲ್ಲ. ನನಗೆ ಶೀತ, ಉಷ್ಣ, ಸುಖ, ದುಃಖ ಮೊದಲಾದ ದ್ವಂದ್ವಗಳು ಇಲ್ಲ. ಕಾಲಕ್ಷಣಗಳು ನನಗಿಲ್ಲ. ಮಂತ್ರವೂ ಶಾಸ್ತ್ರವೂ ನನಗಿಲ್ಲ. ವೇದವೂ ನನಗಿಲ್ಲ. ಗುರುವೂ ನನಗಿಲ್ಲ. ನಾನು ಓರ್ವನೇ ಸತ್ಯವಾದ ವಸ್ತುವು. ನನ್ನ ಹೊರತಾಗಿ ನಾನು ಎಂಬ ಹೆಸರೂ ಸತ್ಯವಲ್ಲ, ಬ್ರಹ್ಮ ಎಂಬ ಹೆಸರು ಸತ್ಯವಲ್ಲ. ಕಣ್ಣಿಗೆ ಕಾಣಿಸುವ ಪ್ರಪಂಚವೆಲ್ಲವೂ, ಗುರುಗಳ ತತ್ವೋಪದೇಶಗಳೆಲ್ಲವೂ ಸಹ ಬ್ರಹ್ಮ ವಸ್ತುವೇ. ಆ ಬ್ರಹ್ಮ ವಸ್ತುವೇ ನಾನು. ಜ್ಞಾನಾಕಾರವಾಗಿ ತೋರುವುದೆಲ್ಲವೂ ಬ್ರಹ್ಮ ವಸ್ತುವೇ. ಸತ್ಯರೂಪವಾಗಿ ತೋರುವುದೆಲ್ಲವೂ ಬ್ರಹ್ಮ ವಸ್ತುವೇ. ಒಟ್ಟಿನಲ್ಲಿ ಬ್ರಹ್ಮ ವಸ್ತು ಒಂದೇ ಸತ್ಯವು. ತಾನೇ ಜೀವ, ತಾನೇ ಬ್ರಹ್ಮ, ತಾನೇ ಪರಮೇಶ್ವರ ರೂಪಗಳಿಂದ ತೋರುವುದು. ಆ ಬ್ರಹ್ಮನು ತಾನೇ ಮೋಕ್ಷವು. ಮೋಕ್ಷವನ್ನು ಪಡೆಯುವ ವಸ್ತುವು ಅವನೇ. ಬ್ರಹ್ಮಜ್ಞಾನವು ಬ್ರಹ್ಮವೇ. ಬ್ರಹ್ಮ ವಸ್ತುವಿನ ಹೊರತಾಗಿ ಏನೂ ಇಲ್ಲ. ಬ್ರಹ್ಮ ವಸ್ತುವೇ ಸಾರ ವಸ್ತುವು. ತಾನೇ ಪರಮಾತ್ಮನು. ಅದೇ ನಿರ್ಗುಣವಾದ ನಿರ್ವಿಕಾರವಾದ ಆತ್ಮವು. ಅದೇ ಎಲ್ಲರಿಗೂ ಅತಿ ಪ್ರಿಯವಾದ ವಸ್ತುವು. ಬ್ರಹ್ಮ ವಸ್ತುವಾದ ನನಗೆ ಸ್ನಾನವೋ ಆಸನವೋ ಸುಮ್ಮನೆ, ಜಪವೋ ಸುಮ್ಮನೆ, ಪೂಜೆಯೋ ಸುಮ್ಮನೆ. ಬ್ರಹ್ಮ ವಸ್ತುವೇ ಎಲ್ಲವೂ ಆದುದರಿಂದ ಸ್ನಾನಾದಿಗಳು ಸುಮ್ಮನೆ, ಅಂದರೆ ವ್ಯರ್ಥವು. ಆದುದರಿಂದ ಆತ್ಮತತ್ವವನ್ನು ವಿಚಾರ ಮಾಡಿ ನಾನೇ ಬ್ರಹ್ಮನೆಂದು ಅನುಸಂಧಾನ ಮಾಡಬೇಕು. ಹಾಗೆ ಧ್ಯಾನಿಸುವುದರಿಂದಲೇ ಬ್ರಹ್ಮಾನುಭವವು ಉಂಟಾಗಿ ಮುಕ್ತಿಯು ಕರಗತವಾಗುವುದು. ಅಂದರೆ ನೀನೇ ಬ್ರಹ್ಮನಾಗುವೆ. ಎಲ್ಲವೂ ಬ್ರಹ್ಮ ವಸ್ತುವು, ಅದರ ಹೊರತಾಗಿ ಯಾವುದೂ ಇಲ್ಲ ಎಂದು ತಿಳಿದು ಅನುಸಂಧಾನ ಮಾಡುವುದೇ ತಪವು. ಗುಣವಿಕಾರಗಳಿಲ್ಲದ ಪರಬ್ರಹ್ಮ ವಸ್ತುವೇ ನಾನು ಎಂದು ತಿಳಿದು ಅನುಸಂಧಾನ ಮಾಡುವುದೇ ನಿಜವಾದ ತಪಸ್ಸು. ನನ್ನ ಸ್ವರೂಪವು ವಾಕ್ಯಗೂ ನಿಲುಕದಂತಹುದು. ಆದುದರಿಂದ ನನ್ನನ್ನು ಜಪಿಸುವುದೂ ಸಾಧ್ಯವಿಲ್ಲ. ಮನಸ್ಸಿಗೂ ಅಗೋಚರನು ನಾನು. ಆದುದರಿಂದ ಮನಸ್ಸಿನಿಂದ ನನ್ನನ್ನು ಧ್ಯಾನಿಸುವುದು ಅಸಾಧ್ಯವು. ಎಲ್ಲ ಪ್ರಾಣಿಗಳು, ಎಲ್ಲ ಸಂಗ್ರಹವೂ ಸಹ ಅಸತ್ಯವು. ಎಲ್ಲ ಲೋಕವೂ ಕ್ಷಣಿಕ, ಜಗತ್ತೇ ಅಸತ್ಯ, ಆತ್ಮನೋರ್ವನೇ ಸತ್ಯ. ಬ್ರಹ್ಮನ ಹೊರತಾಗಿ ಜೀವಾತ್ಮನಿರುವನೂ ಎನ್ನುವುದು ಅಸತ್ಯ. ಎಲ್ಲವೂ ಶೂನ್ಯವೆನ್ನುವ ನಾಸ್ತಿಕವಾದವು ಅಸತ್ಯ. ಬ್ರಹ್ಮನಿಗೆ ಆಕಾರವಿದೆ ಎನ್ನುವುದು ಅಸತ್ಯ. ಬ್ರಹ್ಮ ವಸ್ತು ಒಂದೇ ಸತ್ಯ. ಅದು ನಿರಾಕಾರವು, ನಿರ್ವಿಕಾರವು, ನಿರ್ಗುಣವು. ವೇದ ವೇದಾಂಗಗಳು ಅಸತ್ಯ, ಶಾಸ್ತ್ರಗಳು ಅಸತ್ಯ, ಶಾಸ್ತ್ರ ಪುರಾಣ ಶ್ರವಣವು ಅಸತ್ಯ, ಮನವು ಅಸತ್ಯ, ನಿಧಿಧ್ಯಾಸನವು ಅಸತ್ಯ, ಸಮಾನತೆಯು ಅಸತ್ಯ, ಅಸಮಾನತೆಯು ಅಸತ್ಯ, ಭೇದವು ಅಸತ್ಯ, ಬ್ರಹ್ಮನೋರ್ವನೇ ಸತ್ಯ. ಎಲ್ಲವೂ ಬ್ರಹ್ಮ. ಯಾವಾಗಲೂ ಇರುವುದು ಬ್ರಹ್ಮವಸ್ತುವೇ. ಅದು ಅದ್ವಿತೀಯವು, ವಿನಾಶವಿಲ್ಲದುದು, ಜ್ಞಾನ ಪ್ರಕಾಶ ಸ್ವರೂಪವು. ಆ ಬ್ರಹ್ಮ ವಸ್ತುವೇ ನಾನು. ಈ ಜಗತ್ತೆಲ್ಲವೂ ಮಾನವನ ಮನಸ್ಸಿನ ಭ್ರಮಾತ್ಮಕ ಕಲ್ಪನೆಯು, ವಸ್ತುತಃ ಇಲ್ಲ. ಸರ್ವೋತ್ತಮನಾದ ಪರಮೇಶ್ವರನ ಕೃಪೆಯಿಂದಲೂ ವೇದಾಂತಗಳಲ್ಲಿ ಹೇಳುವ ಆತ್ಮತತ್ವಾನುಸಂಧಾನದಿಂದಲೂ ಮಾನವನು ಮುಕ್ತಿಯನ್ನೈದುವನು. ಇದು ಶ್ರೀ ಶಿವರಹಸ್ಯದ 6ನೆಯ ಶಂಕರಾಂಶದಲ್ಲಿ 19ನೆಯ ಅಧ್ಯಾಯವು. ಜೈ ಓಶೋ, ಜೈ ಜೈ ಓಶೋ.